ದೇಸಿ ಕ್ರೀಡೆ ಕುಸ್ತಿ ಇದೀಗ ನಶಿಸುತ್ತಿರುವ ಸಂದರ್ಭದಲ್ಲಿ ಅಳ್ನಾವರದ ಸೈನಿಕರೊಬ್ಬರು ಕುಸ್ತಿಯನ್ನ ಉಳಿಸಿ ಬೆಳೆಸುವ ಕಾರ್ಯ ಮಾಡ್ತಿದ್ದಾರೆ. ಈ ದಿಸೆಯಲ್ಲಿ ಬರುವ ಜನವರಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನ ಆಯೋಜಿಸಲು ಸಿದ್ಧತೆ ನಡೆಸಿದ್ದಾರೆ. ಹೌದು, ಹೀಗೆ ನಡೆದುಕೊಂಡು ಬರುತ್ತಿರುವ ಇವರ ಹೆಸರು ರಾಜು ಮಾರುತಿ ಪೇಜೊಳ್ಳಿ ಅಂತ. ಅಳ್ನಾವರ ಪಟ್ಟಣದವರು. ವೃತ್ತಿಯಲ್ಲಿ ಸೈನಿಕರಿರುವ ಇವರು ಬಾಲ್ಯದಲ್ಲಿ ಕುಸ್ತಿಪಟುವಾಗುವ ಕನಸು ಕಂಡಿದ್ರು. ಆದ್ರೆ ರಾಜು ಅವರ ಪೋಷಕರು ತಮ್ಮ ಮಗ ಸೈನಿಕನಾಗಬೇಕು, ದೇಶದ ಸೇವೆ ಮಾಡಬೇಕು ಎಂಬ ಕನಸು ಕಟ್ಟಿದ್ರು. ಅದರಂತೆ ರಾಜು ಪೇಜೊಳ್ಳಿ ಸೈನಿಕರಾಗಿ ತಂದೆ ತಾಯಿಯರ ಕನಸನ್ನ ನನಸು ಮಾಡಿದ್ರು. ಇದೀಗ ಕುಟುಂಬದಲ್ಲಿ ತಂದೆ, ಚಿಕ್ಕಪ್ಪ ಹಾಗೂ ಹಿರಿಯರು ಕುಸ್ತಿಪಟುಗಳಾಗಿದ್ದು, ಹೀಗಾಗಿ ಇವರಿಗೆ ಕುಸ್ತಿ ಮೇಲಿನ ಆಸಕ್ತಿ ಕಡಿಮೆಯಾಗಿಲ್ಲ. ಈ ಕಾರಣದಿಂದ ಕುಸ್ತಿಪಟುಗಳನ್ನ ಪ್ರೋತ್ಸಾಹಿಸಿ ಕೆಲಸ ಮಾಡುತ್ತಿದ್ದಾರೆ. ಈಗಾಗಲೇ ಕಳೆದ ವರ್ಷ ಅಳ್ನಾವರದಲ್ಲಿ ಸ್ವತಃ ತಾವೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿ ಆಯೋಜಿಸಿ ಎಲ್ಲೆಡೆ ಅಳ್ನಾವರದ ಕೀರ್ತಿ ಪಸರಿಸುವಂತೆ ಮಾಡಿದ್ರು. ಅಲ್ಲದೆ ಸರ್ಕಾರ ದೇಸಿ ಕ್ರೀಡೆ ಕುಸ್ತಿಪಟುಗಳನ್ನ ಬೆಳೆಸುವ ಕಾರ್ಯ ಮಾಡಬೇಕು ಎಂದು ಒತ್ತಾಯಿಸಿದ್ರು. ಆದರೆ ಸರ್ಕಾರ ಕುಸ್ತಿ ಹಬ್ಬವನ್ನು ಸಹ ಆಚರಿಸದೆ ಕುಸ್ತಿಪಟುಗಳು ಹಾಗೂ ಕುಸ್ತಿ ಅಭಿಮಾನಿಗಳಿಗೆ ನಿರಾಶೆಯನ್ನ ಉಂಟು ಮಾಡಿದೆ. ಈ ಎಲ್ಲಾ ಕಾರಣಗಳಿಂದ ಇದೀಗ ಸೈನಿಕ ರಾಜು ಪೇಜೊಳ್ಳಿ ಬರುವ ಜನವರಿಯಲ್ಲಿ ರಾಷ್ಟ್ರವೇ ಹಳಿಯಾಳದತ್ತ ನೋಡುವಂತೆ ಬೃಹತ್ ಕುಸ್ತಿ ಪಂದ್ಯಾವಳಿ ಆಯೋಜಿಸಲು ತೀರ್ಮಾನ ಮಾಡಿದ್ದಾರೆ. ಈ ಹಿನ್ನೆಲೆ ರವಿವಾರ ಹಳಿಯಾಳದ ಪುರಸಭೆ ಸಭಾಭವನದಲ್ಲಿ ಮಾಜಿ ಕುಸ್ತಿಗಳು, ತರಬೇತಿದಾರರ ಪೂರ್ವಭಾವಿ ಸಭೆ ನಡೆಸಿ ಪಂದ್ಯಾವಳಿಯ ರೂಪುರೇಷೆಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಈ ಸಭೆಯಲ್ಲಿ ಹಳಿಯಾಳ, ಅಳ್ನಾವರ ಅಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಕುಸ್ತಿ ಅಭಿಮಾನಿಗಳು ಆಗಮಿಸಿ ತಮ್ಮ ತಮ್ಮ ಸಲಹೆಗಳನ್ನ ನೀಡಿದ್ದಾರೆ. ಅಂತಿಮವಾಗಿ ಜನವರಿ 18ಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿ ಆಯೋಜಿಸಲು ತೀರ್ಮಾನ ಕೈಗೊಳ್ಳಲಾಗಿದೆ. ಇನ್ನು ಈ ಪೂರ್ವಭಾವಿ ಸಭೆಗೂ ಮುನ್ನ 2023-24ನೇ ಸಾಲಿನಲ್ಲಿ ರಾಷ್ಟ್ರಮಟ್ಟದಲ್ಲಿ ಕುಸ್ತಿಯಲ್ಲಿ ಸಾಧನೆಗೈದ ಕುಸ್ತಿಪಟುವಿಗೆ ಸನ್ಮಾನ ಕಾರ್ಯಕ್ರಮ ಸಹ ಮಾಡಲಾಯಿತು. ಅಲ್ಲದೆ ಮಾಜಿ ಪೈಲ್ವಾನ್ಗಳನ್ನ ಸಹ ಸನ್ಮಾನಿಸಿ ಅಭಿನಂದಿಸಲಾಯಿತು. Bureau report Santosh Medara.
ಇವತ್ತು 2025 ಹಾಗೂ 2026ನೇ ಸಾಲಿನಲ್ಲಿ ಜರುಗುವಂತಹ ರಾಜ್ಯ ಹಾಗೂ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಕುಸ್ತಿಯನ್ನ ನಾವು ಆಯೋಜನೆಯನ್ನ ಮಾಡಲಿಕ್ಕೆ ಒಂದು ಹಳಿಯಾಳ ತಾಲೂಕು ಹಾಗೂ ಅಳ್ನಾವರ ತಾಲೂಕಿನ ಎಲ್ಲ ಮಾಜಿ ಪೈಲ್ವಾನರಿಗೆ ಸಭೆಯನ್ನ ಕರೆದಿದ್ವು. ಇವತ್ತು ಎಲ್ಲರೂ ಹಳಿಯಾಳ ತಾಲೂಕಿನ ಹಾಗೂ ಅಳ್ನಾವರ ತಾಲೂಕಿನ ಎಲ್ಲ ಮಾಜಿ ಪೈಲ್ವಾನರು, ಸದಸ್ಯರು, ಜನಸ್ನೇಹಿ ಸದಸ್ಯರು ಎಲ್ಲರೂ ಸಲಹೆಯನ್ನು ಕೊಟ್ಟಿದ್ದಾರೆ. ನಾವು ಹಳಿಯಾಳ ತಾಲೂಕಿನಲ್ಲಿ ರಾಜ್ಯ ಮಟ್ಟದ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದ ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿ ಮಾಡಿದ್ರು ನಾವು ಬೆಂಬಲವಾಗಿರ್ತೇವೆ ಅನ್ನತಕ್ಕಂಥ ವಿಷಯವನ್ನು ನಮ್ಮ ಹಳಿಯಾಳ ಹಾಗೂ ಅಳ್ನಾವರ ತಾಲೂಕಿನ ಎಲ್ಲ ಮಾಜಿ ಪೈಲ್ವಾನರು ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬರುವಂತಹ ಸಮಯಗಳಲ್ಲಿ 2025 ಹಾಗೂ 2026ನೇ ಸಾಲಿನಲ್ಲಿ 10 ಬುಲೆಟ್ಗಳು, ಥಾರ್, ಟ್ರ್ಯಾಕ್ಟರ್, ಸ್ಪ್ಲೆಂಡರ್, ಸ್ಕೂಟಿಗಳನ್ನ ಬಹುಮಾನಗಳನ್ನ ಇಟ್ಟು 4ರಿಂದ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಸ್ವತಃ ರಾಜು ಮಾರುತಿ ಪೇಜೋಳಿ ಅವರು, ನಮ್ಮ ಸ್ವತಃ ನಾನು ಈ ತಾಲೂಕಿಗೆ, ನಮ್ಮ ಅಳ್ನಾವರ ತಾಲೂಕಿಗೆ ಹಾಗೂ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಈ ವ್ಯವಸ್ಥೆಯನ್ನ ಮಾಡಿಸಿಕೊಡ್ತಾ ಇದ್ದೀನಿ. ಹಾಗಾಗಿ ಈ ಹಳಿಯಾಳ ತಾಲೂಕು ಹಾಗೂ ಅಳ್ನಾವರ ತಾಲೂಕು ಎಲ್ಲರೂ ನನಗೆ ಬೆಂಬಲವಾಗಿದ್ದಾರೆ, ಮಾಡೋಣ ಎನ್ನತಕ್ಕಂಥ ವಿಷಯವನ್ನ ಇವತ್ತು ಚರ್ಚೆಯಾಗಿದೆ. ಹಾಗಾಗಿ ಬರುವಂತ ಸಮಯಗಳಲ್ಲಿ ನಮ್ಮ ಈ ಹಳಿಯಾಳ ತಾಲೂಕು ಅಂತ ಅಷ್ಟೇ ಅಲ್ಲ, ಈ ಅಳ್ನಾವರ ತಾಲೂಕು ಅಂತ ಅಷ್ಟೇ ಅಲ್ಲ, ರಾಜ್ಯ ಅಂತ ಅಷ್ಟೇ ಅಲ್ಲ, ಬರುವಂತ ಸಮಯಗಳಲ್ಲಿ ನಮ್ಮ ಕರ್ನಾಟಕ ನಮಗೆ ಕುಸ್ತಿ ಹಬ್ಬ ಮಾಡಲಿಕ್ಕೆ ಬೆಂಬಲವಾಗಿ ಇರಬೇಕು. ಸರ್ಕಾರ ಮಾಡುವಂತಹ ಕುಸ್ತಿ ಹಬ್ಬವನ್ನ 4 ವರ್ಷದಿಂದ ಮಾಡಿಲ್ಲ. ಹಾಗಾಗಿ ಬರುವಂತಹ ಸಮಯಗಳಲ್ಲಿ ಕುಸ್ತಿ ಹಬ್ಬವನ್ನ ಕರ್ನಾಟಕ ಮಾಡಿಸಿಕೊಡ್ಬೇಕು. ಹಾಗಾಗಿ ಮಾಡಿಸಿಕೊಡ್ಲಿಲ್ಲ ಅಂದ್ರೆ ನಾವು ಕರ್ನಾಟಕದ ವಿರೋಧವಾಗಿ, ಕರ್ನಾಟಕದ ಸರ್ಕಾರದ ವಿರೋಧವಾಗಿ ನಾವು ಈ ಕರ್ನಾಟಕದಲ್ಲಿ ಇರತಕ್ಕಂಥ 2 ಕೋಟಿ 2 ಕೋಟಿ 50,000 ಮಾಜಿ ಪೈಲ್ವಾನರು ಕಣಕ್ಕಿಳುವಂತಹ ವ್ಯವಸ್ಥೆಯನ್ನ ಮಾಡ್ತೀವಿ ಸರ್ಕಾರದ ವಿರುದ್ಧವಾಗಿ. ಹಾಗಾಗಿ ನಮಗೆ ಈ 4 ವರ್ಷ ಆಯ್ತು ಕುಸ್ತಿ ಹಬ್ಬ ಮಾಡಿಸಿಕೊಡ್ಲಿಲ್ಲ. ಹಾಗಾಗಿ ಬರುವಂತಹ ಸಮಯಗಳಲ್ಲಿ ನಮಗೆ ಈ ಕುಸ್ತಿ ಹಬ್ಬವನ್ನ ನಮ್ಮ ಕರ್ನಾಟಕಕ್ಕೆ ಮಾಜಿ ಪೈಲ್ವಾನರಿಗಾಗಿ ಆಗ್ಲಿ, ನಮ್ಮ ಕುಸ್ತಿ ಪಟುಗಳಿಗಾಗ್ಲಿ, ಕುಸ್ತಿ ಪ್ರೇಮಿಗಳಿಗಾಗ್ಲಿ, ನಮ್ಮ ಸರ್ಕಾರಿಯಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ. ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಅದು ಬಿಜೆಪಿ ಸರ್ಕಾರ ಇರಲಿ, ಜೆಡಿಎಸ್.